ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಇಪ್ಪತ್ತೆರಡನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶರಣ ಬಂಧುಗಳೇ, ನಾವು ಗುರು ಬಸವಣ್ಣನವರ ತಾಮಸ ನಿರಸನ ಸ್ಥಳದ ವಚನಗಳನ್ನು ನೋಡ್ತಾ ಇದ್ದೇವೆ. ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ವಾಹಿನಿಯನ್ನು ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊಳ್ತಾ ಇಂದಿನ ಚಿಂತನೆಯನ್ನ ಪ್ರಾರಂಭ ಮಾಡೋಣ. ತಾಮಸ ನಿರಸನ ಸ್ಥಳ ಅಂತಂದ್ರೆ ಏನು ಅಂದ್ರೆ, ತಮಸ್ಸು ಅಂತಂದ್ರೆ ಅಜ್ಞಾನ, ಮನದಲ್ಲಿರ್ತಕ್ಕಂಥ ಅಜ್ಞಾನ. ಈಗ ಸಾಧಕ ಜೀವಿಗೆ ಅವನಿಗೆ ಲಿಂಗಧಾರಣೆಯಾಗಿದೆ, ಲಿಂಗ ದೀಕ್ಷೆಯಾಗಿದೆ, ಮತ್ತೆ ಉಪದೇಶ ಗುರುವಿನಿಂದ ಉಪದೇಶ ಆಗಿದೆ, ಜ್ಞಾನೋಪದೇಶ ಆಗಿದೆ. ಇಷ್ಟೆಲ್ಲ ಆದಾಗ್ಯೂ ಕೂಡ ಅಂತರಂಗದಲ್ಲಿ ಅರಿವು ಜಾಗೃತ ಆಗಿದೆ. ಅಂತರಂಗದಲ್ಲಿ ಅರಿವು ಜಾಗೃತ ಆಗಿದ್ದಾಗ್ಯೂ ಕೂಡ ಸಾಧಕ ಜೀವಿ ಇನ್ನೂ ತನ್ನ ಪೂರ್ವಾಶ್ರಮದ ಅವಗುಣಗಳಿಂದ ಸಂಪೂರ್ಣವಾಗಿ ಮುಕ್ತನಾಗಿಲ್ಲ. ಚಿಂತನೆ ಏನೋ ಇದೆ, ಒಳ್ಳೆ ಚಿಂತನೆಗಳಿದಾವೆ ಅಂತರಂಗದಲ್ಲಿ, ಆದ್ರೆ ಬಹಿರಂಗದಲ್ಲಿ ಅದಕ್ಕೆ ತಕ್ಕಂತ ಪೂರಕವಾದ ಆಚಾರಗಳು ವ್ಯಕ್ತ ಆಗ್ತಾ ಇಲ್ಲ. ಅದಕ್ಕೆ ಕಾರಣಗಳೇನು ಅಂತಂದ್ರೆ ಮನಸ್ಸಿನಲ್ಲಿರ್ತಕ್ಕಂಥ ತಮಸ್ಸು ಅಂತಕ್ಕಂಥದ್ದು, ಅಜ್ಞಾನ. ಹಾಗಾಗಿ ಈ ಅಜ್ಞಾನವನ್ನ ನಿರಸನ ಮಾಡ್ಕೊಳ್ತಕ್ಕಂಥದ್ದು ಅಂದ್ರೆ ನಮ್ಮಿಂದ ಕಿತ್ತು ಹಾಕ್ತಕ್ಕಂಥದ್ದೇ ತಾಮಸ ನಿರಸನ ಸ್ಥಳ ಅಂತ. ಸಾಧಕ ಜೀವಿಯ ಇಂಥ ಅವಸ್ಥೆಗೆ ತಾಮಸ ನಿರಸನ ಸ್ಥಳ ಅಂತ ಶರಣರು ಕರೀತಾ ಇದ್ದಾರೆ. ಈಗ ಮೊದಲನೇ ವಚನ ಅಂದ್ರೆ ತೊಂಬತ್ತಾರನೇ ವಚನ. ಒಳಗೆ ಕುಟಿಲ ಹೊರಗೆ ವಿನಯವಾಗಿ ಭಕ್ತರೆನಿಸಿಕೊಂಬವರ ಬಲ್ಲನು ಒಲ್ಲನಯ್ಯ ಲಿಂಗವು, ಅವರು ಪಥಕ್ಕೆ ಸಲ್ಲರು ಸಲ್ಲರಯ್ಯ, ಒಳ ಹೊರಗೊಂದಾಗದವರಿಗೆ ಅಳಿಯಾಸೆ ದೋರಿ ಬೀಸಾಡುವನವರ ಜಗದೀಶ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಗುರು ಬಸವಣ್ಣನವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಒಳಗೆ ಕುಟಿಲ ಹೊರಗೆ ವಿನಯವಾಗಿ ಭಕ್ತರೆನಿಸಿಕೊಂಬವರ ಬಲ್ಲನು ಒಲ್ಲನಯ್ಯ ಲಿಂಗವು. ಒಳಗೆ ಮತ್ತೆ ಹೊರಗೆ ಒಂದೇ ತರನಾಗಿ ಇಲ್ಲದೆ ಇದ್ರೆ ಅದರಿಂದ ಅವರಿಂದ ಯಾವುದೇ ರೀತಿಯಾದಂತಹ ಆಧ್ಯಾತ್ಮಿಕ ಸಾಧನೆ, ಆತ್ಮಿಕ ಸಾಧನೆ, ತನ್ನನ್ನ ತಾನು ಅರಿಯುವ ಸಾಧನೆ. ಇಲ್ಲಿ ಸಾಧನೆ ಅಂತಂದ್ರೆ ಏನು ಅಂದ್ರೆ ತನ್ನನ್ನ ತಾನು ಅರಿಯುವುದು. ಆ ತನ್ನನ್ನ ತಾನು ಅರಿಯುವ ಒಂದು ಪ್ರಕ್ರಿಯೆಯಲ್ಲಿ ನಾವು ವಿಫಲರಾಗ್ತಾ ಇದ್ದೇವೆ. ಯಾವಾಗ ಅಂದ್ರೆ ಒಳಗೊಂದು ಹೊರಗೊಂದು ಇದ್ದಾಗ. ಅದಕ್ಕೆ ಹೇಳ್ತಾರೆ, ಒಳಗೆ ಕುಟಿಲ ಹೊರಗೆ ವಿನಯವಾಗಿ ಭಕ್ತರೆನಿಸಿಕೊಂಬುವರ, ಜಗತ್ತಿಗೆ ಭಕ್ತರ ರೀತಿ, ಒಳ್ಳೆಯ ಜನರ ರೀತಿ ಕಣ್ ಸಜ್ಜನರ ರೀತಿ ಕಂಡ್ರು ಕೂಡ, ಆದ್ರೆ ಒಳಗೆ ಬರೀ ಕುಟಿಲತೆ ಇದ್ರೆ ಇಂಥವರಿಂದ ತನ್ನನ್ನ ತಾನು ಅರಿಯುವ ಕೆಲಸ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಬಲ್ಲನೊಲ್ಲನಯ್ಯ ಲಿಂಗವು, ಅವರು ಪಥಕ್ಕೆ ಸಲ್ಲರು ಸಲ್ಲರಯ್ಯ ಅಂತ ಹೇಳ್ತಾರೆ. ಯಾವ ಪಥಕ್ಕೆ? ಶರಣ ಪಥಕ್ಕೆ, ಸತ್ಪಥಕ್ಕೆ ಸಲ್ಲರಯ್ಯ, ಅವರು ಸಲ್ಲೋದಿಲ್ಲ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಸ್ಪಷ್ಟವಾದ ಸಂದೇಶ. ಒಳ ಹೊರಗೆ ಒಂದಾಗದವರಿಗೆ ಅಳಿಯಾಸೆ ದೋರಿ ಬೀಸಾಡುವನವರ ಜಗದೀಶ ಕೂಡಲ ಸಂಗಮ ದೇವ. ಈ ಕೆಲವೊಂದು ಸಾಧನೆಗಳಿಗೋಸ್ಕರ ಅಂತಂದ್ರೆ ಲೌಕಿಕ ವಿಚಾರಗಳಿಗೋಸ್ಕರ ಒಳಗೆ ಹೊರಗೆ ವಿನಯ, ಒಳಗೆ ಕುಟಿಲ, ಈ ರೀತಿಯಾಗಿ ನಡ್ಕೊಳ್ತಾ ಇರ್ತೀವಲ್ಲ. ಹಾಗಾಗಿ ಹೇಳ್ತಾ ಇದ್ದಾರೆ, ಆ ಕ್ಷಣದ ಕೆಲಸಗಳು ನಮಗೆ ಆಗಬಹುದು, ಸಾಧ್ಯ ಆಗಬಹುದು. ಆದ್ರೆ ನಾವು ಅಂದುಕೊಂಡಿರ್ತಕ್ಕಂಥ ಗುರಿ ಸಾಧನೆ ಏನಿದೆ, ನಿರಾಳ, ನಿಶ್ಚಿಂತ, ಇಂಥ ಒಂದು ಸ್ಥಿತಿ ಏನಿದೆ ಬಯಲು, ಆ ಬಯಲನ್ನು ಹೊಂದುವಂತಹ ಒಂದು ಸಾಧನೆ ಏನು ಆಗ್ಬೇಕಾಗಿದೆಯಲ್ಲ ಅದು ಖಂಡಿತ ಸಾಧ್ಯ ಆಗೋದಿಲ್ಲ. ಇವೇ ನಮಗೆ ಅಡ್ಡಗಾಲಾಗ್ತಾ ಇದ್ದಾವೆ ಅಂತಕ್ಕಂಥದ್ದು. ಕುಟಿಲತೆ ಮತ್ತೆ ಒಳಗೆ ಹೊರಗೆ ಒಂದಿಲ್ಲದೆ ಇರ್ತಕ್ಕಂಥದ್ದು. ಇನ್ನ ತೊಂಬತ್ತೇಳನೇ ವಚನ, ಮನೆಯೊಳಗೆ ಮನೆಯೊಡೆ ನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನೆಯೊಡೆ ನಿದ್ದಾನೋ ಇಲ್ಲವೋ, ತನುವಿನಲ್ಲಿ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಮನದೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ, ಇಲ್ಲ ಕೂಡಲ ಸಂಗಮ ದೇವ. ಈ ವಚನ ಅತ್ಯಂತ ಒಂದು ಪ್ರಸಿದ್ಧವಾದಂಥ ವಚನ. ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ, ಮನೆ ಒಂದು ಮನೆಯಲ್ಲಿ ಮನೆಯ ಒಡೆಯ ಅಥವಾ ಯಾರು ವಾಸವಾಗಿದ್ದಾರೋ ಇಲ್ವೋ ಅಂತೇಳಿ ನಾವು ತಿಳ್ಕೊಬೇಕು ಅಂದ್ರೆ ಮನೆಯ ಮುಂಬಾಗಿಲು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಅಲ್ಲಿ ಹೇಳ್ತಾರೆ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ. ಮನೆ ಬಾಗಿಲಿನಲ್ಲಿ ಬಹಳ ದಿನ ಯಾರು ಇಲ್ಲಿ ಮನೆಯಲ್ಲಿ ವಾಸ ಇಲ್ಲ ಅಂತಂದ್ರೆ ಬಾಗಿಲಲ್ಲೆಲ್ಲ ಹುಲ್ಲು ಬೆಳೆದಿರುತ್ತೆ, ಒಳಗಡೆ ಕಸ ತುಂಬಿರುತ್ತೆ. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಮನೆಯೊಳಗೆ ಮನೆಯೊಡೆ ನಿದ್ದಾನೋ ಇಲ್ಲವೋ. ಮನೆಯ ಒಡೆಯ ಇದ್ರೆ ಈ ರೀತಿ ಇರೋದಿಲ್ಲ, ಮನ ಮನೆ ಸ್ವಚ್ಛವಾಗಿರುತ್ತೆ. ಮನೆಯ ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಕ್ಕೆ ಬಿಡೋದಿಲ್ಲ, ಹುಟ್ಟುತ್ತಿದ್ದಂಗೆ ಅವ್ನು ಕಿತ್ತೆಸಿತಾ ಇರ್ತಾನೆ. ಹಾಗೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ತನುವಿನಲ್ಲಿ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ, ಈ ದೇಹ ಅಂತಕ್ಕಂಥ ಮನೆಯ ಇದ್ರಲ್ಲಿ ಹುಸಿ ತುಂಬಿದೆ, ಆಚಾರ ವಿಚಾರಗಳಲ್ಲಿ ವಿಷಯ ಹುಸಿ ತುಂಬಿದೆ. ಹಾಗಾಗಿ ಮನದೊಳಗೆ ವಿಷಯ ತುಂಬಿ, ಮನದೊಳಗೆ ಬರೀ ಲೌಕಿಕ ವಿಷಯಗಳೇ ತುಂಬಿವೆ. ಹಾಗಾಗಿ ಇಲ್ಲಿ ಮನದೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ ಅಂತ ಪ್ರಶ್ನೆ ಕೇಳ್ತಾರೆ. ಮನದೊಳಗೆ ಮನೆಯೊಡೆಯ, ಮನದೊಡೆಯ, ಮನದೊಳಗೆ ಮನದ ಒಡೆಯ ಇಲ್ಲ ಅಂತ ಹೇಳ್ತಾ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿದ್ರೆ ಹುಸಿ, ವಿಷಯ, ಕುಹಕ, ಕುಟಿಲ ಇವೆಲ್ಲ ಇತ್ತು ಅಂತಂದ್ರೆ ಆ ಮನಸ್ಸಿನಲ್ಲಿ, ಆ ಇಂದ್ರಿಯ ತನುವಿನಲ್ಲಿ ಮನದ ಒಡೆಯ, ಮನೆಯ ಒಡೆಯ ಇಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿದೆ. ಅಂದ್ರೆ ಅವನು ಯಾವ ಸಾಧನೆಗೂ ಈ ಒಂದು ಏನು ಆಗ್ಲೇ ಹೇಳಿದ್ನಲ್ಲ ಬಯಲ ಸಿದ್ಧಾಂತ, ಬಯಲನ್ನು ತಾನೇ ಬಯಲನ್ನು ಹೊಂದಬೇಕು ಅಂತ ಅಂಥ ಒಂದು ಸ್ಥಿತಿಯಿಂದ ಬಹಳ ದೂರವಾಗಿ ಉಳಿತಾ ಇದ್ದಾನೆ. ಅಂಥ ವ್ಯಕ್ತಿ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಮುಂದೆ ತೊಂಬತ್ತೆಂಟನೇ ವಚನ, ಓಡೆತ್ತ ಬಲ್ಲದು ಅವಲಕ್ಕಿಯ ಸವಿಯ, ಕೋಡಗಬಲ್ಲದೆ ಸೆಳೆಮಂಚದ ಸುಖವ, ಕಾಗೆ ನಂದನವನದೊಳಗಿದ್ದಡೇನು ಕೋಗಿಲೆಯಾಗಬಲ್ಲದೆ ಹೇಳ, ಕೊಳನ ತಡಿಯಲ್ಲೊಂದು ಹೊರಸು ಕುಳ್ಳಿರ್ದಡೇನು ಕಳಹಂಸಿಯಾಗಬಲ್ಲದೆ ಕೂಡಲ ಸಂಗಮ ದೇವ. ಓಡೆತ್ತ ಬಲ್ಲದು ಅವಲಕ್ಕಿಯ ಸವಿಯ. ಈಗ ನಾವು ಪಾತ್ರೆಯಲ್ಲಿ ಆ ಬಾಣಲೆ ಅಂತ ಕರಿತೀವಲ್ಲ, ಆ ಬಾಣಲೆಯಲ್ಲಿ ಅವಲಕ್ಕಿ ಒಂದು ಸಿಹಿ ಸಿಹಿ ಒಂದು ರುಚಿ ರುಚಿಯಾದಂತ ಅವಲಕ್ಕಿಯನ್ನ ತಿಂಡಿ ಮಾಡ್ತಾ ಇದ್ದಾರೆ. ಆದ್ರೆ ಆ ಬಾಣಲೆಗೆ ಏನ್ ಗೊತ್ತು ಅವಲಕ್ಕಿ ಸವಿ, ಅದರ ಟೇಸ್ಟ್ ಹೆಂಗಿದೆ ಅಂತೇಳಿ. ಅದರ ರುಚಿಯನ್ನ ಸವಿದವನಿಗೆ ಮಾತ್ರ ಗೊತ್ತು, ಬಾಣಲೆಗೆ ಏನು ಗೊತ್ತಿಲ್ಲ. ಯಾವುದೇ ಪಾತ್ರೆಗಳಿಗೂ ಕೂಡ ಅದರ ಸವಿ ಗೊತ್ತಾಗೋದಿಲ್ಲ. ಹಾಗೆ ಹೇಳ್ತಾ ಇದ್ದಾರೆ ಇಲ್ಲಿ, ಕೋಡಗ ಬಲ್ಲದೆ ಸೆಳೆಮಂಚದ ಸುಖವ, ತೂಗು ಉಯ್ಯಾಲೆ, ಉಯ್ಯಾಲೆ ಸುಖವನ್ನ ಕೋಡಗ ಅದಕ್ಕೇನ್ ಗೊತ್ತಿರುತ್ತೆ ಅಂತ ಹೇಳ್ತಾರೆ. ಅದು ಬರೀ ಜಿಗಿದಾಡೋದಷ್ಟೇ ಗೊತ್ತಿರುತ್ತೆ, ಉಯ್ಯಾಲೆ ಸುಖ ಅದಕ್ಕೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕಾಗೆ ನಂದನವನದೊಳಗೆ ಇದ್ದಡೇನೋ ಕೋಗಿಲೆಯಾಗಬಲ್ಲದೆ. ಎಂಥ ಒಂದು ನಂದನವನದಲ್ಲಿ ಇದ್ರೂ ಕೂಡ ಕಾಗೆ ಅದು ತನ್ನ ಕರ್ಕಶ ಗುಣವನ್ನ ಬಿಡ್ಲಿಕ್ಕೆ, ಅದು ಅದ್ರ ಸ್ವಭಾವ, ಅದ್ರ ಪ್ರಕೃತಿ ದತ್ತ. ಹಾಗಾಗಿ ಅದು ಅದನ್ನ ಕಳ್ಕೊಂಡು ಕೋಗಿಲೆ ತರ ಅದು ಹಾಡ್ಲಿಕ್ಕಾಗುತ್ತಾ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಕೊಳನ ತಡಿಯಲ್ಲೊಂದು ಹೊರಸು ಕುಳ್ಳಿರ್ತಡೇನು ಕಳಹಂಸಿಯಾಗಬಲ್ಲದೆ.
ಆ ಕೊಳದ ತಡಿಯಲ್ಲಿ, ತೊರೆಗಳ ತಡಿಯಲ್ಲಿ ಕೆಲವೊಂದು ಹಕ್ಕಿಗಳು ಕೂತಿರುತ್ತೆ, ಅವು ಹಂಸದ ತರ ಕಾಣೋದಕ್ಕೆ ಸಾಧ್ಯನಾ, ಹಂಸದ ತರ ಇರೋಕ್ ಸಾಧ್ಯನಾ ಅಂತ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಭಕ್ತರ ತರ ಕಂಡರೇನು ಭಕ್ತರಾಗ್ಲಿಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ. ಇಷ್ಟು ಉದಾಹರಣೆಗಳು ಏನ್ ಹೇಳ್ತಾ ಇದ್ದಾವೆ ಅಂದ್ರೆ, ಭಕ್ತರ ತರ ಇದ್ರೆ ತೋರಿಕೆ ನಮ್ದು, ಆದ್ರೆ ಭಕ್ತರ ನಡವಳಿಕೆ ಇಲ್ಲ. ಸದಾಚಾರ, ಸದ್ಭಕ್ತಿ, ವಿನಯ ಇವ್ಯಾವುದೂ ಇಲ್ಲ. ಬರೀ ಕುಟಿಲ, ಕುಹಕ, ಕ್ರೋಧ, ಕ್ಷುದ್ರ, ಮಿಥ್ಯೆ ಇವು ಬರೀ ತುಂಬಿಕೊಂಡಿದ್ದಾವೆ ಒಳಗೆ ಅಂತಕ್ಕಂಥ ವಿಚಾರವನ್ನ ಗುರು ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ತೊಂಬತ್ತೊಂಬತ್ತನೇ ವಚನ. ಎನಿಸು ಕಾಲ ಕಲ್ಲು ನೀರೊಳಗಿದ್ದಡೇನು ನೆನೆದು ಮೃದುವಾಗಬಲ್ಲದೆ, ಎನಿಸು ಕಾಲ ನಿಮ್ಮ ಪೂಜಿಸಿ ಏವೆನಯ್ಯ ಮನದಲ್ಲಿ ದೃಢವಿಲ್ಲದ ನಕ್ಕ, ನಿಧಾನವ ಕಾಯ್ದಿರ್ದ ಬೆಂತರನಂತೆ ಅದರ ವಿಧಿ ಎನಗಾಯಿತ್ತು ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಎನಿಸು ಕಾಲ ಕಲ್ಲು ನೀರೊಳಗಿದ್ದಡೇನು, ಕಲ್ಲೊಳಗೆ ಹಳ್ಳದೊಳಗಡೆ ಎಷ್ಟು ಕಾಲ ಕಲ್ಲಿನ ನೀರಿನಲ್ಲಿ ಕಲ್ಲು ಇರುತ್ತೆ ನೀರಿನ ಕೆಳಗಡೆನೆ, ಆದ್ರೆ ಅದೇನೋ ನೆನೆದು ಮೃದುವಾಗುತ್ತಾ ಇಲ್ಲ ಅಂತ ಹೇಳ್ತಾ ಇದ್ರೆ. ಹಾಗೆ ಎನಿಸು ಕಾಲ ನಿಮ್ಮ ಪೂಜಿಸಿ ಏವೆನಯ್ಯ, ಎಷ್ಟು ಸ ಕಾಲ, ಎಷ್ಟು ಅನಂತ ಕಾಲ ಹುಟ್ಟಿದಾಗಿನಿಂದ ಇಲ್ಲಿ ತನಕನೂ ಕೂಡ ಪೂಜೆ ಮಾಡಿ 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 ಇಷ್ಟೇ ಮಾಡಿದ್ರು ಕೂಡ ಏವೆನಯ್ಯ ಏನ್ ಪ್ರಯೋಜನ ಆಯ್ತು, ಮನದಲ್ಲಿ ದೃಢವಿಲ್ಲದ ನಕ್ಕ. ಏನ್ ಮಾಡ್ಬೇಕು, ಹೇಗೆ ಮಾಡ್ಬೇಕು, ಏನು ವಿಚಾರಗಳೇನು, ಆಚಾರಗಳೇನು, ಯಾವುದೂ ಕೂಡ ದೃಢ ಇಲ್ಲ, ಮನಸ್ಸು ದೃಢ ಇಲ್ಲ ಮುಖ್ಯವಾಗಿ. ಹಾಗಾಗಿ ಇದೆಲ್ಲ ಯಾವ ರೀತಿ ಆಗ್ತಾ ಇದೆ ನಾವು ಮಾಡ್ತಾ ಇರ್ತಕ್ಕಂಥ ಕ್ರಿಯೆಗಳು ಅಂತಂದ್ರೆ, ಅಂತರಂಗ ಬಹಿರಂಗ ಶುದ್ಧ ಇಲ್ಲದೆ ಇರ್ತಕ್ಕಂಥ ಕ್ರಿಯೆಗಳು. ನಿಧಾನವ ಕಾಯ್ದಿರ್ದ ಬೆಂತರನಂತೆ ಅಂದ್ರೆ, ನಿಧಾನ ಅಂದ್ರೆ ಸಂಪತ್ತು. ಭೂಮಿಯಲ್ಲಿ ಸಂಪತ್ತು ಇದ್ರೆ ಅದನ್ನ ಕಾಯ್ಲಿಕ್ಕೆ ಅಂತೇಳಿ, ಅಥವಾ ಒಂದು ಈಗ ಹೊಲಗಳಲ್ಲಿ ಉದಾಹರಣೆಗೆ ಈ ತೆನೆ ಬಿಟ್ಟಿರುತ್ತೆ, ಆ ತೆನೆ ಬಿಟ್ಟಿರೋ ಅದನ್ನ ಹಕ್ಕಿಗಳು ಅದು ಇದು ಬಂದು ತಿನ್ ತಿಂತವೆ ಅಂತ, ಅಥವಾ ಯಾವ್ದೋ ಒಂದು ಕಾರಣಕ್ಕೆ ಅಲ್ಲಿ ಏನೋ ಒಂದು ಬೆದರು ಬೊಂಬೆಯನ್ನೋ ಏನೋ ಒಂದು ನಿಲ್ಸಿರ್ತಾರೆ. ಹಾಗಾಗಿ ಆ ಬೆಂತರ ಬೊಂಬೆನಿಗೆ ಏನ್ ಗೊತ್ತಿರುತ್ತೆ, ಅದಕ್ಕೆ ಅದು ಹೊಲ ಕಾಯ್ತಾ ಇರುತ್ತೆ ಅಂತೇಳಿ ಅದು ಅಂದ್ಕೊಂಡಿರುತ್ತೆ. ಹೊಲ ಅದು ಸುಮ್ಮ ಅದ್ರ ಪಾಡಿಗೆ ಅದು ನಿಂತಿರುತ್ತೆ ಜಡವಸ್ತು, ಆದ್ರೆ ಹೊಲದಲ್ಲಿರ್ತಕ್ಕಂಥ ತೆನೆ ರುಚಿ ಅದಕ್ಕೆ ಏನ್ ಗೊತ್ತಿರುತ್ತೆ. ಹಾಗೆ ಇಲ್ಲಿ ನಿಧಾನವ ಕಾಯ್ದಿದ್ದ ಬೆಂತರನಂತೆ ಅಂತಂದ್ರೆ, ಇದು ಒಂದು ಬೆಂತರ ಬೊಂಬೆಯನ್ನ ಬೆದರು ಬೊಂಬೆಯನ್ನ ಮಾಡಿ ನಿಲ್ಸಿರ್ತಾರೆ ಅಲ್ಲಿ, ಅದ್ರ ಕೆಳಗಡೆ ಸಂಪತ್ತು ಇದೆ, ಆದ್ರೆ ಸಂಪತ್ತಿದೆ ಅಂತ ಆ ಬೆದರು ಬೊಂಬೆಗೆ ಏನ್ ಗೊತ್ತು. ಹಾಗೆ ಇಲ್ಲಿ ನಮ್ಮ ಒಳಗಡೆ ಇರ್ತಕ್ಕಂಥ ಈ ಅಗಾಧವಾದ ಜ್ಞಾನ ಸಂಪತ್ತನ್ನ ನಾವು ಅರಿಯುವಲ್ಲಿ ವಿಫಲರಾಗ್ತಾ ಇದ್ದೇವೆ, ಅದನ್ನು ಅನುಭವಿಸುವಲ್ಲಿ ನಾವು ವಿಫಲರಾಗ್ತಾ ಇದ್ದೇವೆ. ಯಾಕೆ ಅಂದ್ರೆ ನಮ್ಮ ಮನಸ್ಸು ಅಷ್ಟು ಸ್ವಚ್ಛವಾಗಿಲ್ಲ ಅಂತಕ್ಕಂಥದ್ದು ಈ ವಚನದ ಒಂದು ಸಾರಾಂಶ ಅಂತ ನನ್ನ ಅನಿಸಿಕೆ. ಇನ್ನ ಕೊನೆಯ ವಚನ ಅಂದ್ರೆ ನೂರನೇ ವಚನ. ಸಂತವಿದ್ದ ಮನೆಗೆ ಕೊಂತವ ತಂದಂತೆ ಇದನೆಂತು ಸಂತೈಸುವೆನು, ಸಂತೆಯ ಗುಡಿಲ ಸೂಳೆಗೆ ಕೊಂತವಳವಡುವುದೇ, ಕೂಡಲ ಸಂಗಮ ದೇವರ ಮಹತ್ತು ಆರಿಗೂ ಅಳವಡದು. ಕೂಡಲ ಸಂಗಮ ದೇವರ ಮಹತ್ವ ಅಳವಡಬೇಕು ಅಂದ್ರೆ ಸತ್ಯ ಸದಾಚಾರಗಳಲ್ಲಿ ನೆಲ ನೆಲೆಯಾಗಿರಬೇಕು ಈ ದೇಹದಲ್ಲಿ, ಇಲ್ಲದಿದ್ರೆ ಅದು ಅಳವಡೋದಿಲ್ಲ ಅಂತ. ಸಂತವಿದ್ದ ಮನೆಗೆ ಕೊಂತವ ತಂದಂತೆ, ಸಂತೋಷವಾಗಿದ್ದಂತ ಮನೆ ಅಲ್ಲಿಗೆ ಕೊಂತವ ತಂದಂತೆ. ಅಥವಾ ಸಂತ ಅಂತಂದ್ರೆ ಇಲ್ಲಿ ಎರಡು ರೀತಿ ಅರ್ಥ ಮಾಡ್ಕೋದು. ಸಂತ ಅಂದ್ರೆ ಒಬ್ಬ ಸೈಂಟ್ ಅಂತ ಏನೋರು, ಒಬ್ಬ ಋಷಿ, ಒಬ್ಬ ಸಾಧು ಪುರುಷ ಇದ್ದಂತ ಮನೆಗೆ ಕೊಂತವ ತಂದಂತೆ. ಅವನಿಗೆ ಕೊಂತ ಅಂದ್ರೆ ಆಯುಧಗಳು, ಬರ್ಚಿ, ಹಾರೆ, ಎಂತೆಂತೋ ಇದು ಮಾರಕಾಸ್ತ್ರಗಳು ಅಂತ ಅಸ್ತ್ರಗಳನ್ನ ತೆಗೆದುಕೊಂಡು ಬಂದ್ರೆ ಮೊದ್ಲೇ ಅವನು ಸಂತ, ಅವನಿಗೆ ಅದನ್ನ ಆಯುಧಗಳನ್ನ ತಗೊಂಡ್ ಬಂದ್ರೆ ಅವನಿಗೆ ಏನಾಗ್ಬೇಕಾಗಿದೆ? ಆದ್ರಿಂದ ಅಲ್ಲಿ ಒಂದು ಆ ಏನೋ ಹಿಂಸಾತ್ಮಕ ಒಂದು ಇದು ಏರ್ಪಡ್ತಾ ಇದೆ. ಅಲ್ಲಿ ಮನೆ ಶಾಂತವಾಗಿತ್ತು. ಅಥವಾ ಇದನ್ನ ಇನ್ನೊಂದು ರೀತಿ ಅಂದ್ರೆ ಶಾಂತವ, ಸಂತ ಅಂದ್ರೆ ಅಲ್ಲಿ ಶಾಂತ, ಶಾಂತವಾಗಿದ್ದಂತ ಮನೆ ಶಾಂತವಾಗಿರ್ಬೇಕು ಅಂದ್ರೆ ಈ ಆಯುಧಗಳಿರ್ಬಾರ್ದು ಅಂತ. ಆಯುಧಗಳಿತ್ತು ಅಂತಂದ್ರೆ ಅದು ಇಟ್ಕೊಂಡು ಬಡದಾಡಕ್ ಶುರು ಮಾಡಿದ್ರೆ ಏನ್ ಗತಿ? ಅದಕ್ಕೆ ಹೇಳ್ತಾ ಇದ್ದಾರೆ. ಹಾಗೆ ಸಂತೆಯ ಗುಡಿಲ ಸೂಳೆಗೆ ಕೊಂತವಳ ಉಡುವುದೇ. ಸಂತೆಯ ಗುಡಿಲ ಸೂಳೆಗೆ ಅಂತಂದ್ರೆ ಈ ವೇಶ್ಯಾವಾಟಿಕೆಯನ್ನ ಮಾಡ್ತಕ್ಕಂತ ಒಬ್ಬ ವ್ಯಕ್ತಿಗೆ, ಮಹಿಳೆಗೆ, ಆಕೆಗೆ ಬೇಕಾಗಿರ್ತಕ್ಕಂಥದ್ದು ಆಕೆಯನ್ನು ಹೋಲಿಸಲಿಕ್ಕೆ ಅಥವಾ ಹಣ ಕನಕ ಈ ರೀತಿಯಾದಂತಹ ವಸ್ತುಗಳನ್ನ ಇಟ್ಕೊಂಡಿರ್ತಕ್ಕಂಥ ಒಬ್ಬ ಶ್ರೀಮಂತ ಪುರುಷ ಬೇಕಾಗಿರ್ತಾನೆ. ಅದನ್ನ ಬಿಟ್ಟು ಕೊಂತ ಒಳ ಉಡುವುದೇ, ಅವಳಿಗೆ ಈ ರೀತಿಯಾದಂತ ಕೊಂತ ಆಯುಧ, ಅಶಾಂತ ವಾತಾವರಣ ಆಕೆಗೆ ತಾನೇ ಅಳವಡುತ್ತಾ ಬೇಕಾಗುತ್ತಾ ಅಂತಕ್ಕಂಥದ್ದು. ಹಾಗೆ ಈ ಎರಡು ಉದಾಹರಣೆಗೊಂದಿಗೆ ಇಲ್ಲಿ ಹೇಳ್ತಾ ಇದ್ದಾರೆ, ಕೂಡಲ ಸಂಗಮ ದೇವರ ಮಹತ್ವ ಯಾರಿಗೂ ಅಳವಡದು ಅಳವಡದು. ಯಾಕೆ ಯಾರಿಗೂ ಕೂಡ ಅಳವಡದು ಅಂತಂದ್ರೆ ನಮ್ಮಲ್ಲಿ ಅಂತರಂಗ ಮತ್ತೆ ಬಹಿರಂಗಗಳ ಶುದ್ಧತೆ ಇಲ್ಲ. ಪ್ರಮುಖವಾಗಿ ಎಲ್ಲಾ ವಚನಗಳಲ್ಲೂ ಬರ್ತಕ್ಕಂಥದ್ದು ಅದೇ, ಅಂತರಂಗ ಬಹಿರಂಗಗಳ ಶುದ್ಧತೆ, ಏಕತ್ವ, ಐಕ್ಯ ಅಂತ ಹೇಳ್ತಾರಲ್ಲ, ಐಕ್ಯ ಅಂದ್ರೆ ಅದು ಆಚಾರ ಮತ್ತೆ ವಿಚಾರಗಳ ಸಮನ್ವಯತೆ. ಆ ಸಮನ್ವಯತೆ ಇಲ್ಲ ಅಂತಂದ್ರೆ ಅಲ್ಲಿ ಏಕತ್ವ ಇಲ್ಲ, ಐಕ್ಯ ಇಲ್ಲ ಅಂತಕ್ಕಂಥದ್ದು. ಹಾಗಾಗಿ ಅಲ್ಲಿ ಕೂಡಲ ಸಂಗಮ ದೇವ ಇಲ್ಲ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಸ್ಪಷ್ಟವಾದ ಸಂದೇಶ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ತಮ್ಮ ಅನಿಸಿಕೆ, ಅಭಿಪ್ರಾಯ, ಅನುಭವಗಳನ್ನ ಇಲ್ಲಿ ಹಂಚಿಕೊಳ್ಳಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇಂದಿನ ಚಿಂತನೆಗೆ ವಿರಾಮ ಕೊಡ್ತಾ ಇದ್ದೀನಿ. ಶರಣು ಶರಣಾರ್ಥಿ, ಧನ್ಯವಾದಗಳು.